ನಮಸ್ಕಾರ, ಸಿಂಚನಾ ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಮೃದುವಾಗಿ ಇಡ್ಲಿ ಹೇಗೆ ಮಾಡುವುದು ಅಂತ ತೋರಿಸ್ತೀನಿ. ಇದಕ್ಕೆ ನಾನು ಉದ್ದಿನಬೇಳೆ, ಸೋಡಾ ಏನೂ ಉಪಯೋಗಿಸಿಲ್ಲ. ಆದರೂ ಕೂಡ ಇಷ್ಟೊಂದು ಮೃದುವಾಗಿ ಹೇಗೆ ಮಾಡುವುದು ಅಂತ ನಿಮಗೆ ತೋರಿಸ್ತೀನಿ. ಪರ್ಫೆಕ್ಟ್ ಆದ ಅಳತೆಯಲ್ಲೇ ನಾನು ನಿಮಗೆ ತೋರಿಸ್ತಾ ಇರೋದು. ನೋಡಿ, ಇಲ್ಲಿ ನಾನು 2 ಗ್ಲಾಸಿನಷ್ಟು ಇಡ್ಲಿ ರವೆಯನ್ನು ತಗೊಂಡಿರುವುದು. ನೋಡಿ, ಇವಾಗ ನಾವು ಈ ರವೆಯನ್ನು ಒಂದು ಸತ ಚೆನ್ನಾಗಿ ನಾವು ತೊಳಿಬೇಕು. ನೋಡಿ, ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕಿ ನಾವು ಇದನ್ನು ನೀಟಾಗಿ ಎಲ್ಲವೂ ರವೆಯನ್ನು ಚೆನ್ನಾಗಿ ತೊಳಿಬೇಕು. ನೋಡಿ, ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕಿ ಈಗ ರವೆಯನ್ನು ತೊಳೆದು ಒಂದು ಅರ್ಧ ಗಂಟೆ ನಾವು ನೆನೆಯಲು ಇಡಬೇಕು. ಈಗ ಮೇಲ್ಗಡೆ ಮುಚ್ಚಿ ಇದನ್ನು ನೆನೆಯಲು ಬಿಡಿ. ಹಾಗೆ ಇಲ್ಲಿ 2 ಗ್ಲಾಸ್ ಇಡ್ಲಿ ರವೆಗೆ 1 ಗ್ಲಾಸಿನಷ್ಟು ಅವಲಕ್ಕಿಯನ್ನು ತಗೋಬೇಕು. ನಾವು ಅವಲಕ್ಕಿಯನ್ನು ಕೂಡ ನಾವು ಇಲ್ಲಿ ಚೆನ್ನಾಗಿ ಫಸ್ಟು ತೊಳಿಬೇಕು ಒಂದು ಸತ. ಈಗ ತೊಳೆದ ನಂತರ ಇದಕ್ಕೆ ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕಿ ಇದು ಕೂಡ ನಾವು ಒಂದು ಅರ್ಧ ಗಂಟೆ ನೆನೆಯಲು ಬಿಡಬೇಕು. ನೆನೆದ ನಂತರ ನಾವು ಈಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಫಸ್ಟು ನಾನು ಇಲ್ಲಿ ರವೆಯನ್ನು ನೆನೆ ಇಟ್ಟಿದ್ನೆಲ್ಲ, ನೋಡಿ, ರವೆಯಲ್ಲಿರೋ ನೀರೆಲ್ಲವೂ ಹೋಗಿದೆ. ಹಾಗಾಗಿ ಇದನ್ನು ಒಂದು ಸ್ವಲ್ಪ ಇರ್ಬೋದು. ಇದನ್ನು ನಾವು ಫಸ್ಟು ಹಿಂಡಿ ತೆಗೆದುಬಿಡಬೇಕು. ರವೆಯನ್ನು ಎಲ್ಲವೂ ಸ್ವಲ್ಪ ನೀರಿನ ಅಂಶ ಕಮ್ಮಿ ಇರಬೇಕು. ಸ್ವಲ್ಪ ಜಾಸ್ತಿ ಮೆತ್ತಗಿದ್ರೆ ಹಿಟ್ಟು ಜಲ್ದಿ ನೀರಾಗಿ ಬಿಡುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗೇ ಇರಬೇಕು ರವೆ. ನಂತರ ನಾನು ಇಲ್ಲಿ ಆಗಲೇ ನೆನೆ ಇಟ್ಟಿರುವ ಅವಲಕ್ಕಿಯನ್ನು ನಾನು ಈಗ ಮಿಕ್ಸಿ ಮಾಡ್ಕೋತಾ ಇರೋದು. ನೋಡಿ, ಸ್ವಲ್ಪನೇ ನೀರನ್ನು ಹಾಕಿ ಈಗ ಇದನ್ನು ನುಣ್ಣಗೆ ಮಿಕ್ಸಿ ಮಾಡಿ. ನೋಡಿ, ಈಗ ಇದು ನುಣ್ಣಗೆ ನಾನು ಮಿಕ್ಸಿ ಮಾಡಿ ಈಗ ಇಡ್ಲಿ ರವೆಗೆ ಹಾಕ್ತಾ ಇರೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೋಡಿ, ನಾನು ಇದನ್ನು ರಾತ್ರಿ ನೆನೆಯಲು ಇಡ್ತಾ ಇರೋದು. ಬೆಳಗ್ಗೆ ಇಡ್ಲಿ ಮಾಡುವುದನ್ನು ತೋರಿಸ್ತೀನಿ. 2 ಟೇಬಲ್ ಸ್ಪೂನಿನಷ್ಟು ಹಳ್ಳುಪ್ಪನ್ನು ನಾನು ರಾತ್ರಿಯೇ ಹಾಕಿ ಇಡ್ತಾ ಇದ್ದೇನೆ. ಹುಳಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ಈಗ ಎಲ್ಲವೂ ಒಂದು ಸತ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾವು ಬೆಳಗ್ಗೆ ಉದ್ದಿನಬೇಳೆ ನೆನೆಸದೆ ಹೋದರೂ ಕೂಡ ಅವಲಕ್ಕಿಯಿಂದ ರಾತ್ರಿಯೇ ಈ ಥರ ಮಾಡಿ ನಾವು ಬೆಳಗ್ಗೆ ಇಡ್ಲಿ ಮಾಡಿದರೂ ತುಂಬ ಚೆನ್ನಾಗಾಗತ್ತೆ. ನಾವು ಇಲ್ಲ ದಿಢೀರಾಗಿ ಮಾಡಬೇಕಂದ್ರೂ ಕೂಡ ನಾವು ಒಂದು ಅರ್ಧ ಗಂಟೆ ನೆನೆ ಇಟ್ಟು ಮಾಡ್ಬೋದು. ನೋಡಿ, ನಾನು ಬೆಳಗ್ಗೆ ನಿಮಗೆ ಇಡ್ಲಿ ಹಿಟ್ಟು ತೋರಿಸ್ತಾ ಇರೋದು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಇಡ್ಲಿ ಹಿಟ್ಟು ಸ್ವಲ್ಪ ಉದ್ದಿನಬೇಳೆ, ಸೋಡಾ ಏನೂ ಬೇಕಾಗುವುದಿಲ್ಲ. ಈಗ ಇದಕ್ಕೆ ನಾವು ಸೋಡಾವನ್ನು ಉಪಯೋಗಿಸದೆ ಹಾಗೇನೆ ಇಡ್ಲಿ ಮಾಡಿದರೂ ಕೂಡ ತುಂಬಾ ಮೃದುವಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಇಡ್ಲಿ ಹಿಟ್ಟು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ನಾನು ಮತ್ತೊಂದು ಬಾಣಲೆಗೆ ಹಿಟ್ಟನ್ನು ಸ್ವಲ್ಪ ಮಾತ್ರ ತಗೋತೀನಿ. ಈಗ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ತಗೊಂಡು ಮಿಕ್ಕಿದ್ದನ್ನು ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೇನೆ.
ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ಇಲ್ಲಿ ಒಂದು ಇಡ್ಲಿ ಪಾತ್ರೆಗೆ ನಾನು ಸ್ವಲ್ಪ ನೀರನ್ನು ಹಾಕಿ ಇದನ್ನು ಸ್ವಲ್ಪ ಕಾಯಲು ಇಡುತ್ತೇನೆ. ನೋಡಿ, ಈಗ ಇಡ್ಲಿ ಸಾಚೆಗೆ ಸ್ವಲ್ಪ ಎಣ್ಣೆಯನ್ನು ಸವರಿ ಈಗ ಇಡ್ಲಿ ಮಾಡಿ ತೋರಿಸ್ತೇನೆ ನಿಮಗೆ. ಇಡ್ಲಿ ಎಷ್ಟು ಮೃದುವಾಗಿ ಎಷ್ಟೊಂದು ಪಳ್ಳಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿದೆ. ಸ್ವಲ್ಪವೂ ಸೋಡಾ ಮತ್ತು ಉದ್ದಿನಬೇಳೆ ಉಪಯೋಗಿಸದೇ ನಾವು ಇಷ್ಟು ಚೆನ್ನಾಗಿ ಇಡ್ಲಿಯನ್ನು ಮಾಡ್ಬೋದು ಅಂತ. ನೋಡಿ, ಸ್ವಲ್ಪ ಜನಕ್ಕೆ ಉದ್ದಿನಬೇಳೆ ಇಷ್ಟನೇ ಆಗೋದಿಲ್ಲ, ಹಾಗಾಗಿ ನಾವು ಈ ಥರ ಅವಲಕ್ಕಿಯಿಂದ
ಇಡ್ಲಿ ಮಾಡಿ ನೋಡಿ ಎಷ್ಟು ಚೆನ್ನಾಗಾಗತ್ತೆ ಅಂತ. ತುಂಬ ಹೊತ್ತು ನೆನೆಸುವುದು ಬೇಡ, ಒಂದು ಅರ್ಧ ಗಂಟೆ ಮಾತ್ರ ಇಡ್ಲಿ ರವೆ ಮತ್ತು ಅವಲಕ್ಕಿ ನೆನೆಸಿದರೆ ಸಾಕು. ಅದನ್ನು ರಾತ್ರಿಯೇ ಮಿಕ್ಸಿ ಮಾಡಿಟ್ಟರು ಚೆನ್ನಾಗಾಗತ್ತೆ. ಇಲ್ಲ ನಾವು ಬೆಳಗ್ಗೆನೇ ಮಿಕ್ಸಿ ಮಾಡ್ತೇವೆ ಅಂದರೆ ಬೆಳಗ್ಗೆ ಕೂಡ ಮಾಡ್ಬೋದು. ಬೆಳಗ್ಗೆ ಸ್ವಲ್ಪ ಗಡಿಬಿಡಿ ಆಗುತ್ತಲ್ಲ, ಹಾಗಾಗಿ ನಾನು ರಾತ್ರಿಯೇ ಮಿಕ್ಸಿ ಮಾಡಿಟ್ಟಿರುವುದು. ಹಾಗಾಗಿ ತುಂಬಾ ಪಳ್ಳಾಗಿ ಚೆನ್ನಾಗಿ ಬಂದಿದೆ. ರಾತ್ರಿಯೇ ನಾನು ಮಿಕ್ಸಿ ಮಾಡಿಟ್ಟಿರುವುದರಿಂದ ಇನ್ನೂ ಪಳ್ಳಾಗಿ ಚೆನ್ನಾಗಿ ಬಂದಿದೆ. ಬೆಳಗ್ಗೆ ಬೇಕಂದರೆ ಬೆಳಗ್ಗೆ ಕೂಡ ನೀವು ಮಾಡ್ಕೋಬಹುದು. ನೋಡಿ, ಈಗ ನೀರು ಸ್ವಲ್ಪ ಬಿಸಿಯಾಗಿದೆ. ಈಗ ನಾನು ಇಲ್ಲಿ ಇಡ್ಲಿಯನ್ನು ಇಟ್ಟು ನಿಮಗೆ ತೋರಿಸ್ತಾ ಇರೋದು ಒಂದು 15 ನಿಮಿಷದ ನಂತರ. ನೋಡಿ, ಈಗ ಇಡ್ಲಿ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದನ್ನು ನಾವು ಈಗಲೇ ತೆಗೆಯಲು ಹೋಗಬೇಡಿ, ಒಂದು ಸ್ವಲ್ಪ ತೆಗೆದ್ಬಿಟ್ಟು ಒಂದು 2 ನಿಮಿಷ ಹಾಗೆ ಬಿಟ್ಬಿಡಬೇಕು. ನಂತರ ನಾವು ಇದನ್ನು ಸಾಚೆಯಿಂದ ಬಿಡಿಸ್ಬೇಕು. ಆಗಲೇ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿ. ನೀವು ಬಿಸಿ ಇದ್ದಾಗಲೇ ತೆಗೆದ್ರೆ ಎಷ್ಟು ಚೆನ್ನಾಗಿ ಬರೋದಿಲ್ಲ, ಸ್ವಲ್ಪ ಆರಿದ ನಂತರನೇ ನಾವು ತೆಗಿಬೇಕು. ನೋಡಿ, ಎಷ್ಟು ಮೃದುವಾಗಿ ಪಳ್ಳಾಗಿ ಬಂದಿದೆ ಅಂತ. ಒಮ್ಮೆ ತಪ್ಪದೆ ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.